ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಕಾವ್ಯ. ಮೊದಲಿಗೆ ಮುಖ್ಯಾಂಶಗಳು.
ಹಾಡುಹಗಲೇ ಕಾಡಾನೆಗಳಿಂದ ದಾಂಧಲೆ, ಕಾಫಿ, ಬಾಳೆ, ಮೆಣಸು ತುಳಿದು ತಿಂದು ನಾಶ. ಸಕಲೇಶಪುರ ತಾಲೂಕು ಕ್ಯಾನಹಳ್ಳಿ ಗ್ರಾಮದಲ್ಲಿ ಘಟನೆ. ರೈಲ್ವೆ ಹಳಿ ಮೇಲೆ ಮತ್ತೆ ಭೂಕುಸಿತ, ಬೆಂಗಳೂರು ಮಂಗಳೂರು ರೈಲು ಸಂಚಾರ ದಿಢೀರ್ ಸ್ಥಗಿತ. ರಸ್ತೆ ಬದಿಯಲ್ಲಿ ಕಾಣಿಸಿಕೊಂಡ ಚಿರತೆ, ಅರಸೀಕೆರೆ ರಸ್ತೆ ಬೆಲವತ್ತಳ್ಳಿ ಅರಣ್ಯ ಪ್ರದೇಶದಲ್ಲಿ ಘಟನೆ. ಮತ್ತು ಮನೆ ಮನೆಯಲ್ಲಿ ಭಕ್ತಿಪೂರ್ಣ ವರಮಹಾಲಕ್ಷ್ಮಿ ವ್ರತ, ಪೂಜೆ ಮಾಡಿ ಐಶ್ವರ್ಯ ಬೇಡಿದ ಮಹಿಳೆಯರು.
ವಾರ್ತೆಗಳ ವಿವರ. ಸಕಲೇಶಪುರ ತಾಲೂಕಿನ ಕ್ಯಾನಹಳ್ಳಿ ಗ್ರಾಮದಲ್ಲಿ ಹಾಡು ಹಗಲೇ ಕಾಡಾನೆಗಳು ದಾಂಧಲೆ ನಡೆಸಿ ಅಪಾರ ಪ್ರಮಾಣದ ಬೆಳೆ ನಾಶ ಮಾಡಿದ ಘಟನೆ ನಡೆದಿದೆ.
ಸಕಲೇಶಪುರ ತಾಲೂಕಿನ ಕ್ಯಾನಹಳ್ಳಿ ಗ್ರಾಮದ ಹರೀಶ್ ಎಂಬುವರಿಗೆ ಸೇರಿದ ಕಾಫಿ ತೋಟದಲ್ಲಿ ಒಂದು ಮರಿ ಆನೆ ಸೇರಿ ನಾಲ್ಕು ಕಾಡಾನೆಗಳು ಬೀಡು ಬಿಟ್ಟಿದ್ದು, ಕಾಫಿ, ಬಾಳೆ, ಮೆಣಸು ತುಳಿದು ತಿಂದು ನಾಶ ಮಾಡಿದೆ. ಕಾಡಾನೆ ದಾಂಧಲೆಯಿಂದ ಬೆಳೆ ಕಳೆದುಕೊಂಡು ಹರೀಶ್ ಕಂಗಾಲಾಗಿದ್ದಾರೆ. ಕಾಡಾನೆಯೊಂದಿಗೆ ಮರಿ ಇರುವುದರಿಂದ ದಾಳಿ ಮಾಡುವ ಸಾಧ್ಯತೆ ಹೆಚ್ಚಾಗಿದ್ದು, ಜೀವ ಭಯದಿಂದ ಕಾಫಿ ತೋಟಕ್ಕೆ ತೆರಳಲು ಕಾರ್ಮಿಕರು ಹಿಂದೇಟು ಹಾಕುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಇಟಿಎಫ್ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಹಾಸನ ಜಿಲ್ಲೆಯ ಸಕಲೇಶಪುರ ಮಾರ್ಗವಾಗಿ ಮಂಗಳೂರಿಗೆ ತೆರಳುವ ರೈಲು ಸಂಚಾರಕ್ಕೆ ಇದೀಗ ಮತ್ತೊಮ್ಮೆ ತೊಡಕು ಉಂಟಾಗಿದೆ. ಇತ್ತೀಚೆಗಷ್ಟೇ ಸಕಲೇಶಪುರದಲ್ಲಿ ರೈಲಿನ ಹಳಿ ಮೇಲೆ ಗುಡ್ಡ ಕುಸಿದು ಸಂಚಾರಕ್ಕೆ ಭಾರಿ ತೊಂದರೆಯಾಗಿತ್ತು. ಇದೀಗ ಮತ್ತೆ ಅದೇ ರೀತಿ ಭೂಕುಸಿತ ಉಂಟಾಗಿ ರೈಲು ಸಂಚಾರ ದಿಢೀರ್ ಸ್ಥಗಿತಗೊಂಡಿದೆ.
ಹಾಸನದ ಸಕಲೇಶಪುರ ತಾಲೂಕಿನ ಆಚಂಗಿ ದೊಡ್ಡಸಾಗರ ಬಳಿ ಘಟನೆ ಸಂಭವಿಸಿದೆ. ಕಳೆದ ಒಂದು ವಾರದ ಹಿಂದೆಯಷ್ಟೇ ರೈಲ್ವೆ ಹಳಿ ಮೇಲೆ ಮಣ್ಣು ಕುಸಿದಿತ್ತು. ತಕ್ಷಣವೇ ಮಣ್ಣು ತೆರವು ಕಾರ್ಯಾಚರಣೆಗೊಳಿಸಿದ ಅಧಿಕಾರಿಗಳು ರೈಲ್ವೆ ಸಂಚಾರಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದರು. ಇದೀಗ ಅದೇ ಸ್ಥಳದಲ್ಲಿ ಮತ್ತೆ ಭೂಕುಸಿತವಾಗಿದ್ದು, ಮಂಗಳೂರಿನತ್ತ ಹೊರಟಿದ್ದ ಯಶವಂತಪುರ ಕಾರವಾರ ಎಕ್ಸ್ಪ್ರೆಸ್ ರೈಲು ಕೆಲವು ಗಂಟೆಗಳಿಂದ ನಿಂತಲ್ಲೇ ನಿಂತಿದೆ. ಇದರಿಂದ ಪ್ರಯಾಣಿಕರು ಪರದಾಡುವಂತಾಗಿದೆ. ಸ್ವಾತಂತ್ರ್ಯ ದಿನಾಚರಣೆ, ವರಮಹಾಲಕ್ಷ್ಮಿ ಹಬ್ಬ ಸೇರಿದಂತೆ ಸರಣಿ ರಜೆ ಪಡೆದವರು ತಮ್ಮ ಊರಿಗೆ ಹೋಗುವ ಆಸೆಯಿಂದ ರೈಲು ಹತ್ತಿ ಸೀಟಿನಲ್ಲಿ ವಿಶ್ರಾಂತಿಸುತ್ತಿದ್ದರು. ಆದರೆ ಸಕಲೇಶಪುರ ಮಾರ್ಗದಲ್ಲಿ ರೈಲ್ವೆ ಹಳಿ ಮೇಲೆ ಮಣ್ಣು ಕುಸಿದಿದೆ ಎಂದು ಮಾಹಿತಿ ನೀಡಿರುವ ರೈಲ್ವೆ ಇಲಾಖೆ ಇದೀಗ ಬೆಂಗಳೂರು ಮಂಗಳೂರು ನಡುವಿನ ರೈಲುಗಳ ಸಂಚಾರ ಸ್ಥಗಿತಗೊಳಿಸಲಾಗಿದೆ.
ಅರಸೀಕೆರೆ ರಸ್ತೆಯ ಬೆಲತಪಳ್ಳಿ ಅರಣ್ಯ ಪ್ರದೇಶದ ರಸ್ತೆ ಬದಿಯಲ್ಲಿ ಚಿರತೆ ಕಾಣಿಸಿಕೊಂಡ ಘಟನೆ ನಡೆದಿದೆ.
ಅರಸೀಕೆರೆ ರಸ್ತೆಯ ಬೆಲವತ್ತಳ್ಳಿ ಅರಣ್ಯ ಪ್ರದೇಶದ ರಸ್ತೆಯಲ್ಲಿ ಚಿರತೆ ಕಾಣಿಸಿಕೊಂಡಿದ್ದು ವಾಹನ ಸವಾರರು ಭಯಭೀತರಾದ ಘಟನೆ ನಡೆದಿದೆ. ಪ್ರಯಾಣಿಕರನ್ನು ಕಂಡ ಚಿರತೆ ಅರಣ್ಯ ಪ್ರದೇಶದೊಳಗೆ ಕಾಲ್ಕಿತ್ತಿತ್ತು. ಚಿರತೆ ರಸ್ತೆ ಬದಿಯಲ್ಲಿ ಕಂಡ ಸಂದರ್ಭದಲ್ಲಿ ರೈತರು ಜಾನುವಾರುಗಳನ್ನು ರಸ್ತೆ ಪಕ್ಕದಲ್ಲೇ ಮೇಯಿಸುತ್ತಿದ್ದರು. ಹಗಲು ವೇಳೆಯಲ್ಲೇ ಚಿರತೆ ಕಾಣಿಸಿಕೊಳ್ಳುತ್ತಿರುವುದರಿಂದ ಗ್ರಾಮಸ್ಥರು ಆತಂಕಕ್ಕೆ ಒಳಗಾಗಿದ್ದು, ಬೋನು ಇಟ್ಟು ಚಿರತೆ ಸೆರೆ ಹಿಡಿಯುವಂತೆ ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಆಗ್ರಹಿಸಿದ್ದಾರೆ.
ಮೇಲ್ ಬಂದ್ಬಿಡ್ತು ನೋಡ್ರಿ, ಬೇಡ ಈ ಕಡೆ ಗುಂಪೈತೆ.
ಏನ್ ನೋಡ್ತೈತ್ ನೋಡೋದು.
ಏಯ್ ಸಾಕ್, ಹಂಗೆ ಒಂದ್ ಫೋಟೋ ಹೊಡಿ.
ಇಲ್ಲೇ ನೋಡ್ತಾ ಇದೆ ಅದು.
ಅವ್ವ ಕೈ ಕಾಲು ನಡುಗ್ತಾವ ನಡಿಯಪ್ಪ. ಕೈ ಒಂಚೂರು ಮುಂದ್ಕೊ ನಿಲ್ಲಿಸ.
ಹಿಂದೂಗಳ ಶ್ರೇಷ್ಠ ಹಬ್ಬವಾದ ವರಮಹಾಲಕ್ಷ್ಮಿ ವ್ರತ ಪ್ರತಿ ಮನೆ ಮನೆಗಳಲ್ಲೂ ವಿಜೃಂಭಣೆಯಿಂದ ಮಹಿಳೆಯರು ಆಚರಿಸುವುದು ಸಂಪ್ರದಾಯವಾಗಿದೆ.
ಹಾಸನ ನಗರದ ಲಕ್ಷ್ಮೀಪುರಂ ಬಡಾವಣೆ ಜಾವೇನಹಳ್ಳಿ ಮಠದ ಬಳಿ ವಾಸವಾಗಿರುವ ಶಿಕ್ಷಕರು ಮತ್ತು ಪತಂಜಲಿ ಸಮಿತಿಯ ಪ್ರಭಾರಿ ಗಿರೀಶ್ ಮತ್ತು ಪಲ್ಲವಿ ಮನೆಯೊಂದರಲ್ಲಿ ಭಕ್ತಿಪೂರ್ಣ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲಾಯಿತು. ಶುಕ್ರವಾರ ಬೆಳಗಿನಿಂದಲೇ ವಿವಿಧ ರೀತಿಯ ಪೂಜೆ ಮತ್ತು ಭಜನೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಲಕ್ಷ್ಮೀ ವ್ರತ ಕಥೆಯನ್ನು ಓದಲಾಯಿತು. ಹೆಚ್ಚಿನ ವ್ರತಗಳು ಚಾತುರ್ಮಾಸದ ನಾಲ್ಕು ತಿಂಗಳಿನಲ್ಲಿ ಹೆಚ್ಚಾಗಿ ಬರುತ್ತವೆ. ಅದರಲ್ಲಿ ಚಾತುರ್ಮಾಸದ ಶ್ರಾವಣ ಮಾಸ ಮಹತ್ವವಾಗಿದೆ. ಆಷಾಢ ಶುದ್ಧ ಏಕಾದಶಿಯಿಂದ ಕಾರ್ತಿಕ ಶುದ್ಧ ಏಕಾದಶಿಯವರೆಗಿನ ನಾಲ್ಕು ತಿಂಗಳ ಕಾಲಾವಧಿಯನ್ನು ಚಾತುರ್ಮಾಸ ಎನ್ನುತ್ತೇವೆ. ರಥಗಳಲ್ಲಿ ವರಮಹಾಲಕ್ಷ್ಮಿ ವ್ರತವು ಮಹತ್ವಪೂರ್ಣವಾದ ವ್ರತವಾಗಿದೆ. ಇತ್ತೀಚೆಗೆ ಸಾಮೂಹಿಕ ವರಮಹಾಲಕ್ಷ್ಮಿ ವ್ರತ ಕಾರ್ಯಕ್ರಮಗಳನ್ನು ಆಯೋಜನೆ ಹೆಚ್ಚು ಮಾಡಲಾಗುತ್ತಿದೆ. ಯಾರು ಶ್ರದ್ಧಾಭಕ್ತಿಯಿಂದ ಶ್ರೀ ವರಮಹಾಲಕ್ಷ್ಮಿ ವ್ರತವನ್ನು ಮಾಡುತ್ತಾರೆಯೋ ಅವರಿಗೆ ಶ್ರೀದೇವಿಯು ಖಂಡಿತವಾಗಿಯೂ ಕೃಪೆ ತೋರಲಿದೆ ಎಂದು ನಂಬಿಕೆಯನ್ನು ಹಿಂದಿನಿಂದ ಇಂದಿನವರೆಗೂ ಇಟ್ಟುಕೊಂಡಿದ್ದಾರೆ ಎಂದು ಹೇಳಿದರು.
ಶ್ರಾವಣ ಮಾಸ ಅಂದರೆ ನೆನಪಿಗೆ ಬರೋದು ಹಬ್ಬಗಳ ಸಾಲು ಸಾಲು. ಅದರಲ್ಲೂ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಸಡಗರ ಸಂಭ್ರಮದಿಂದ ಆಚರಿಸತಕ್ಕಂತಹ ಪೂಜೆ ಯಾವುದಪ್ಪ ಅಂತಂದ್ರೆ ವರಮಹಾಲಕ್ಷ್ಮಿ ಪೂಜೆ, ವರಮಹಾಲಕ್ಷ್ಮಿ ವ್ರತ. ಇದು ಭವಿಷ್ಯೋತ್ತರ ಪುರಾಣದಲ್ಲಿ ಉಕ್ತವಾಗಿರತಕ್ಕಂತಹ ಒಂದು ಸಾಧನ ಮಾರ್ಗ ಅಂತ ಅದನ್ನು ಹೇಳಿದ್ದಾರೆ. ಈ ದಿವಸ ಎಲ್ಲರೂ ಅತ್ಯಂತ ಸಂಭ್ರಮದಿಂದ ಆ ತಾಯಿಯನ್ನ ಭಕ್ತಿ ಶ್ರದ್ಧೆಯಿಂದ ಪೂಜಿಸತಕ್ಕಂತಹ ಕ್ರಮ ಪರಂಪರಾನುಗತವಾಗಿ ನಡೆದುಕೊಂಡು ಬಂದಿರುತ್ತದೆ. ಆಕೆಯ ವೈಶಿಷ್ಟ್ಯವನ್ನ ಹೇಳುವ ಸಂದರ್ಭದಲ್ಲಿ ದುರ್ಗಾ ಸಪ್ತಶತಿಯಲ್ಲಿ ಒಂದು ಮಾತು ಬರುತ್ತೆ, ದದಾತಿ ಪ್ರತಿಗೃಹ್ಣಾತಿ ನಾನ್ಯಥೈಷ ಪ್ರಸೀದತಿ ಅಂತ. ಏನಪ್ಪ ಈ ಮಾತಿನ ಅರ್ಥ ಅಂತಂದ್ರೆ, ಆ ತಾಯಿ ದದಾತಿ ಕೊಡುತ್ತಾಳೆ, ಪ್ರತಿಗೃಹ್ಣಾತಿ ಸ್ವೀಕರಿಸುತ್ತಾಳೆ, ಅನ್ಯಥಾ ಹಾಗಿಲ್ಲದಿದ್ದರೆ ಏಷ ಆಕೆಯು ನ ಪ್ರಸೀದತಿ ಪ್ರಸನ್ನಗೊಳ್ಳುವುದಿಲ್ಲ ಅಂತಿರೋದ್ರಿಂದ ಆಕೆಯನ್ನು ನಾವು ಭಕ್ತಿಯಿಂದ ಪೂಜಿಸಿದಾಗ ಎಲ್ಲ ಐಹಿಕ ಕಾಮನೆಗಳನ್ನ, ಆಮುಷ್ಮಿಕ ಕಾಮನೆಗಳನ್ನ ಅವಳು ನೆರವೇರಿಸ್ತಾಳೆ ಅನ್ನೋದ್ರಲ್ಲಿ ಸಂಶಯವಿಲ್ಲ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಆ ತಾಯಿಯ ಆ ಒಂದು ಕೃಪಾ ಕಟಾಕ್ಷ ಒದಗಿ ಬರಲಿ.
ಹಾಸನದ ಮನೆ ಮನೆಗಳಲ್ಲಿ ಭಕ್ತಿಪೂರ್ಣ ವರಮಹಾಲಕ್ಷ್ಮಿ ಪೂಜೆಯನ್ನ ವಿಜೃಂಭಣೆಯಿಂದ ಮಾಡಿ ಸಕಲ ಐಶ್ವರ್ಯವನ್ನು ಮಹಿಳೆಯರು ಬೇಡಿದರು.
ಮಹಾಲಕ್ಷ್ಮಿಗೆ ಮುಖವಾಡ ಹಾಕಿ ಶೃಂಗಾರ ಮಾಡಿ ದೇವಿಗೆ ಸೀರೆ ಉಡಿಸಿ ಹೂವಿನಿಂದ ದೇವಿಯನ್ನು ಅಲಂಕೃತಗೊಳಿಸಿ ವಿವಿಧ ಸಿಹಿ ತಿನಿಸುಗಳನ್ನು ದೇವರ ಮುಂದೆ ಇಟ್ಟು ಪೂಜೆ ಸಲ್ಲಿಸುವ ವೇಳೆ ಐಶ್ವರ್ಯ ಕೊಡುವಂತೆ ಮಹಿಳೆಯರು ಬೇಡುವ ಪದ್ಧತಿಯನ್ನು ಹಿಂದಿನಿಂದಲೂ ನಡೆಸಿಕೊಂಡು ಬಂದಿದ್ದಾರೆ. ಅದೇ ರೀತಿ ಇಂದು ಮೊದಲನೇ ಹಂತದ ಬಿ ಕಾಟೇಹಳ್ಳಿ ಶಿಕ್ಷಕರ ಬಡಾವಣೆಯ ನಿವಾಸಿಯಾಗಿರುವ ಲತಾ ಸತೀಶ್ ಅವರ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು.
ಈಗ ಜಾಹೀರಾತು.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company seven double nine six zero eight double nine six zero. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, hassan. ಇಂದೇ ಕರೆ ಮಾಡಿ seven double nine six zero eight double nine six zero.
Bhima Shubha Varamahalakshmi Festival from second to eighteenth August.
On silver, save up to rupees two thousand five hundred per kilogram and get an additional cashback of rupees two thousand five hundred per kilogram. On diamond, get flat rupees seven thousand off per carat plus one gram free gold coin with every carat.
You can also get up to ten percent off on gold rate. So what are you waiting for? Available at all Bhima Jewelers showrooms. T N C apply.
The Home Furniture and Interior ಹಾಸನದ ಅತಿ ದೊಡ್ಡ ಫರ್ನಿಚರ್ ಶೋರೂಮ್. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಆರಾಮದಾಯಕ ಪೀಠೋಪಕರಣಗಳು ಉತ್ಕೃಷ್ಟ ಗುಣಮಟ್ಟದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಮ್ಯಾಟ್ರೆಸ್ಗಳು, corner sofa, recliner sofa, wooden sofa, ಹಲವು ಮಾದರಿಯ ಕಾಟ್ಗಳು, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇನ್ನು ಹಲವಾರು ವೆರೈಟಿಯ ಫರ್ನಿಚರ್ಗಳು ದೊರೆಯುತ್ತವೆ.
ಭೇಟಿ ಕೊಡಿ D Home Furniture and Interior, opposite District Stadium, Salagame Road, Hassan. Phone numbers eight one five six nine eight nine triple one, nine five six two nine double five zero two six ಮತ್ತು nine six double three one five two double five two.
ಪೂರ್ವಿಕಾದಲ್ಲಿ ಆಕರ್ಷಕ ಸೇಲ್ ಬಂದಾಯ್ತು. ನಿಮಗೆ ಇಷ್ಟ ಇರೋ ಮೊಬೈಲ್ ಖರೀದಿಸಿ ಹಾಗೂ ಕಾಂಟೆಸ್ಟ್ ನಲ್ಲಿ ಭಾಗವಹಿಸಿ Mahindra X U V three X O car, fifty five inch smart T V, A C, laptop, double door fridge, washing machine, smart phone, smart watch, air cooler, mixer grinder, pedestal fan ಅಂತ ಹತ್ತು ಕೋಟಿವರೆಗೂ ಬಹುಮಾನ ಗೆಲ್ಲಿರಿ. ಈ ಆಫರ್ ಆಗಸ್ಟ್ ಹದಿನೆಂಟರವರೆಗೆ ಮಾತ್ರ. ಈಗಲೇ ಪೂರ್ವಿಕಾ ಶೋರೂಮ್ಗೆ ಭೇಟಿ ಕೊಡಿ.
ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಐನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, ಹಾಸನ ಮತ್ತು ಮೈಸೂರು.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಗರಸಭೆಯ ಅಧ್ಯಕ್ಷ ಸ್ಥಾನವನ್ನು ನಗರಸಭೆಯ ಸದಸ್ಯರಾದ ನವೀನ್ ಹ ರಾ ನಾಗರಾಜ್ ರವರಿಗೆ ನೀಡುವಂತೆ ಆಗ್ರಹಿಸಿ ಜಿಲ್ಲಾ ಗಾಣಿಗರ ಸಂಘದಿಂದ ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ನಿವಾಸದಲ್ಲಿ ಶಾಸಕರಿಗೆ ಮನವಿ ಸಲ್ಲಿಸಿದರು.
ಶಾಸಕರ ನಿವಾಸಕ್ಕೆ ತೆರಳುವ ಮೊದಲು ಅಡ್ಲಿಮನೆ ರಸ್ತೆ ಬಳಿ ಇರುವ ಶ್ರೀ ಶಿವಜ್ಯೋತಿ ಕಲ್ಯಾಣ ಮಂಟಪದಲ್ಲಿ ಗಾಣಿಗ ಜನಾಂಗದವರು ಸಭೆ ಸೇರಿ ಚರ್ಚಿಸಿದರು. ನವೀನ್ ಅವರಿಗೆ ಈ ಬಾರಿ ಅಧ್ಯಕ್ಷ ಸ್ಥಾನ ಸಿಗುವ ನಿಟ್ಟಿನಲ್ಲಿ ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ಅವರಿಗೆ ಮೊದಲು ಮನವಿ ಸಲ್ಲಿಸಲು ತೀರ್ಮಾನಿಸಿದರು. ಜಿಲ್ಲಾ ಗಾಣಿಗರ ಸಂಘದ ಅಧ್ಯಕ್ಷ ಜಕ್ಕನಹಳ್ಳಿ ಮೋಹನ್ ಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನ ಜಿಲ್ಲಾ ಗಾಣಿಗರ ಸಂಘದ ಪರವಾಗಿ ಹಾಗೂ ಶ್ರೀ ಕನ್ನಂಬಾಡಿಯಮ್ಮ ಕೆಂಚಮ್ಮ ಟ್ರಸ್ಟ್ ಪದಾಧಿಕಾರಿಗಳ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಹಾಸನ ನಗರಸಭೆ ಅಧ್ಯಕ್ಷ ಸ್ಥಾನವು ಭಾರತದ ಸ್ವಾತಂತ್ರ್ಯ ನಂತರ ಇದುವರೆಗೂ ಹಾಸನ ನಗರಸಭೆಗೆ ಗಾಣಿಗ ಜನಾಂಗದ ಯಾವ ವ್ಯಕ್ತಿಗೂ ಸಹ ಅಧ್ಯಕ್ಷ ಸ್ಥಾನವು ದೊರೆತಿರುವುದಿಲ್ಲ. ಈ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧ್ಯಕ್ಷ ಸ್ಥಾನವು ಹಿಂದುಳಿದ ವರ್ಗಕ್ಕೆ ಬಂದಿರುವುದರಿಂದ ಶಾಸಕರು ದಯಮಾಡಿ ನಮ್ಮ ಜನಾಂಗದ ನಗರಸಭಾ ಸದಸ್ಯರಾದ ನವೀನ್ ಹಾರ ನಾಗರಾಜ್ ರವರಿಗೆ ನಗರಸಭೆ ಅಧ್ಯಕ್ಷ ಸ್ಥಾನವನ್ನು ಕೊಡುವುದರ ಮೂಲಕ ಗಾಣಿಗ ಜನಾಂಗದ ತುಂಬಾ ವರ್ಷಗಳ ಕನಸನ್ನು ನನಸು ಮಾಡುತ್ತೀರಾ ಎಂದು ಗಾಣಿಗ ಜನಾಂಗದ ನಾವೆಲ್ಲರೂ ಅತ್ಯಂತ ಕಾತುರದಿಂದ ಕಾಯುತ್ತಿದ್ದೇವೆ. ಎಚ್ ಡಿ ಕುಮಾರಸ್ವಾಮಿಯವರು ಭಾರಿ ಕೈಗಾರಿಕಾ ಮಂತ್ರಿಗಳು, ಭಾರತ ಸರ್ಕಾರ ಇವರ ಗಮನಕ್ಕೂ ಹಾಗೂ ಮಾನ್ಯ ಎಚ್ ಡಿ ರೇವಣ್ಣರವರು ಶಾಸಕರು ಹೊಳೆನರಸೀಪುರ ಕ್ಷೇತ್ರ ಹಾಗೂ ಮಾಜಿ ಮಂತ್ರಿಗಳು ಇವರ ಗಮನಕ್ಕೆ ತರಬೇಕೆಂದು ಜನಪ್ರಿಯ ಹಾಸನ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸ್ವರೂಪ್ ಪ್ರಕಾಶ್ ಆದ ನಿಮ್ಮಲ್ಲಿ ಗಾಣಿಗ ಜನಾಂಗದ ನಾವೆಲ್ಲರೂ ವಿನಂತಿಸಿಕೊಳ್ಳುತ್ತೇವೆ ಎಂದು ಹೇಳಿದರು.
ನಮ್ಮ ಹಾಸನ ನಗರಸಭೆ ಅಧ್ಯಕ್ಷ ಸ್ಥಾನ ಹಿಂದುಳಿದ ವರ್ಗಕ್ಕೆ ಮೀಸಲಾತಿ ಬಂದಿರೋದ್ರಿಂದ ನಮ್ಮ ಜನಾಂಗದ ಆರ್ ಆರ್ ನಾಗರಾಜರವರ ಮಗ ನವೀನ್ ನಾಗರಾಜರವರು ನಗರಸಭಾ ಸದಸ್ಯರಾಗಿದ್ದಾರೆ. ಅವರಿಗೆ ಅಧ್ಯಕ್ಷ ಸ್ಥಾನ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ದಿವಸ ನಾವು ಸೇರ್ಕೊಂಡಿದ್ದೇವೆ. ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆದರೂ ಸಹ ಈ ಎಪ್ಪತ್ತೆಂಟು ವರ್ಷಗಳಲ್ಲಿ ನಮ್ಮ ಹಾಸನದಲ್ಲಿ ಗಾಣಿಗ ಜನಾಂಗಕ್ಕೆ ನಗರಸಭೆಯ ಅಧ್ಯಕ್ಷ ಸ್ಥಾನ ದೊರೆತಿಲ್ಲ. ಆದ್ದರಿಂದ ಈ ಬಾರಿ ನಮ್ಮ ಜನಾಂಗಕ್ಕೆ, ಗಾಣಿಗ ಜನಾಂಗಕ್ಕೆ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು ದಯಮಾಡಿ ಅಂತ ಮಾನ್ಯ ಶಾಸಕರು ಸ್ವರೂಪ್ ಪ್ರಕಾಶ್ ಅವರಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ದಯಮಾಡಿ ನಮ್ಮ ಗಾಣಿಗ ಜನಾಂಗದ ನವೀನ್ ಆರ್ ನಾಗರಾಜ್ ರವರಿಗೆ ತಾವು ಅಧ್ಯಕ್ಷ ಸ್ಥಾನವನ್ನು ಕೊಡಿಸ್ಬೇಕು ಅಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ಕೇಂದ್ರ ಬಾರಿ ಸಚಿವರಾದ ಕೈಗಾರಿಕಾ ಸಚಿವರಾದ ಕುಮಾರಣ್ಣವ್ರಿಗೂ ಸಹ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಎಚ್ ಡಿ ರೇವಣ್ಣ ಸಾಹೇಬ್ರಿಗೂ ಸಹ ಈ ಸಂದರ್ಭದಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ಗಾಣಿಗ ಜನಾಂಗದ ಮೇಲೆ ನೀವು ಕೃಪೆ ಮಾಡಿ, ದಯಮಾಡಿ ಈ ಅಧ್ಯಕ್ಷ ಸ್ಥಾನವನ್ನ ನಮ್ಮ ನವೀನ್ ನಾಗರಾಜ್ ಅವರಿಗೆ ಕೊಡಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ.
ಶ್ರೀ ಕನ್ನಂಬಾಡಿಯಮ್ಮ ಮತ್ತು ಶ್ರೀ ಕೆಂಚಮ್ಮ ಟ್ರಸ್ಟ್ ಅಧ್ಯಕ್ಷ ವಿಪ್ರು ಸತೀಶ್ ಕುಮಾರ್ ಮಾತನಾಡಿ, ನಗರಸಭೆಯಲ್ಲಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ನೀಡಿರುವುದು ಗಾಣಿಗ ಜನಾಂಗಕ್ಕೆ ಒಲಿದು ಬಂದಂಥ ಅದೃಷ್ಟವಾಗಿದ್ದು, ನಮ್ಮ ಜನಾಂಗದ ನಗರಸಭೆ ಸದಸ್ಯರಾಗಿರುವ ನವೀನ್ ಅವರಿಗೆ ಅಧ್ಯಕ್ಷ ಸ್ಥಾನ ಕೊಡಬೇಕು. ಹಿಂದೆ ಹಾರ ನಾಗರಾಜು ಅವರು ಐದು ಬಾರಿ ಸದಸ್ಯರಾಗಿದ್ದರು. ನಂತರ ಅವರ ಪತ್ನಿ ಎರಡು ಬಾರಿ ನಗರಸಭೆ ಸದಸ್ಯರಾಗಿದ್ದು, ಪ್ರಶಾಂತ್ ಒಂದು ಬಾರಿ ಕೌನ್ಸಿಲರ್ ಆಗಿದ್ದು, ನಂತರದಲ್ಲಿ ನವೀನ್ ನಾಗರಾಜು ಕೂಡ ಸದಸ್ಯರಾಗಿದ್ದಾರೆ. ಆದರೆ ಇದುವರೆಗೂ ನಗರಸಭೆ ಅಧ್ಯಕ್ಷ ಸ್ಥಾನವು ಗಾಣಿಗರ ಸಮಾಜಕ್ಕೆ ಸಿಕ್ಕಿರುವುದಿಲ್ಲ. ಈ ಬಾರಿಯಾದರೂ ಕ್ಷೇತ್ರದ ಶಾಸಕರಾದ ಎಚ್ ಪಿ ಸ್ವರೂಪ್ ಅವರು ಈ ಬಗ್ಗೆ ಗಮನದಲ್ಲಿಟ್ಟುಕೊಂಡು ನವೀನ್ ಅವರಿಗೆ ಅಧ್ಯಕ್ಷ ಸ್ಥಾನ ಸಿಗುವಂತೆ ಮಾಡಿಕೊಡಬೇಕು ಎಂದು ಹೇಳಿದರು.
ಇದು ಒಂದು ನಮ್ಮ ಗಾಣಿಗ ಜನಕ್ಕೆ ಒಲಿದು ಬಂದ ಅಂತ ಅದೃಷ್ಟ ಅಂತ ತಿಳ್ಕೊಂತೀವಿ. ಯಾಕೆ ಅಂದ್ರೆ ಈಗ ಹಿಂದುಳಿದ ವರ್ಗದ ಒಂದು ಇದಕ್ಕೆ ಅಧ್ಯಕ್ಷ ಸ್ಥಾನ ಇರೋದ್ರಿಂದ ನವೀನ್ ಆರ್ ಆರ್ ನಾಗರಾಜ್ ಅವರ ಮಗರಿಗೆ ಅಧ್ಯಕ್ಷ ಸ್ಥಾನ ಕೊಡಬೇಕು. ಯಾಕೆ ಅಂದ್ರೆ ಅವ್ರಿಗೆ ಕೊಡ್ಲೇಬೇಕು ಅಂತ ಯಾಕೆ ಹೇಳ್ಕೊತಾ ಇದೀವಿ ಅಂದ್ರೆ, ನಾವು ನಾವು ಅವರ ಆರ್ ಆರ್ ನಾಗರಾಜ್ ಅವರು ಒಂದು ಐದು ಸಲ ಕೌನ್ಸಿಲರ್ ಆಗಿದ್ರು, ಅವ್ರ ತಾಯಿ ಎರಡು ಸಲ ಕೌನ್ಸಿಲರ್ ಆಗಿದ್ರು, ಪ್ರಶಾಂತ್ ಅವರು ಒಂದ್ಸಲಿ ಕೌನ್ಸಿಲರ್ ಆಗಿದ್ರು, ನವೀನ್ ನಾಗರಾಜು ಕೌನ್ಸಿಲರ್ ಆಗಿದ್ದಾರೆ. ಇಂಥ ಸಮಯದಲ್ಲಿ ಹಾಸನಕ್ಕೆ ಇಲ್ಲಿವರೆಗೂ ಸಿಕ್ಕೇ ಇಲ್ಲ ನಮ್ಮ ಗಾಣಿಗ ಜನಾಂಗಕ್ಕೆ. ಈ ಒಂದು ಅದೃಷ್ಟ ಸಿಕ್ಕಿದ್ರಿಂದ ದಯವಿಟ್ಟು ಸ್ವರೂಪ್ ಅವರು, ಮಾನ್ಯ ಶಾಸಕರಂತ ಸ್ವರೂಪ್ ಅವರು ಇದನ್ನ ತಮ್ಮ ಗಮನದಲ್ಲಿ ಇಟ್ಕೊಂಡು ಇದನ್ನ ಮಾಡ್ಕೊಡ್ಲೇಬೇಕು ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂತೀವಿ. ಅದ್ರ ಜೊತೆಗೆ ಕುಮಾರಸ್ವಾಮಿ ಅವರು ಮತ್ತು ರೇವಣ್ಣ ಅವರು ಇದಕ್ಕೆ ಸಪೋರ್ಟ್ ಮಾಡಿದ್ರೆ ನಮ್ಮ ಜನಾಂಗ ಯಾವಾಗಲೂ ನಿಮ್ಗೆ ಚಿರಋಣಿ ಆಗಿರುತ್ತೆ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ Ramesh, Sukukumar, H L Rajanna, H M Jaishankar, Ratheesh Kumar, Mahesh, H L Satyanarayan, Nandish Yadu, Lokesh, H R Palaksha, Manukumar ಇತರರು ಹಾಜರಿದ್ದರು.
ರೈತ ಸುಖವಾಗಿದ್ದರೆ ಈ ದೇಶ ಸುಭಿಕ್ಷವಾಗಿರುತ್ತದೆ. ರೈತರ ಬಾಳು ಹಾಳಾದರೆ ದೇಶದ ಸುಖವಾಗಿರಲು ಸಾಧ್ಯವಿಲ್ಲ ಎಂದು ಜಿಲ್ಲಾ ರೈತ ಮುಖಂಡ ಧರ್ಮರಾಜ್ ತಿಳಿಸಿದರು.
ಆಲೂರು ಪಟ್ಟಣದಲ್ಲಿ ಟ್ರ್ಯಾಕ್ಟರ್ ರ್ಯಾಲಿ ನಡೆಸಿ ಮಾತನಾಡಿದ ಅವರು, ದೇಶದಲ್ಲಿ ಶೇಕಡ ಎಪ್ಪತ್ತರಷ್ಟು ಇರುವ ರೈತರು ಅತಿ ಹೆಚ್ಚು ಟ್ಯಾಕ್ಸ್ ಅನ್ನು ಪಾವತಿಸುತ್ತಾರೆ. ಆದರೆ ರೈತರು ಕೊಂಡುಕೊಳ್ಳುವ ಬಿತ್ತನೆ ಬೀಜ, ಪರಿಕರಗಳು ಮುಂತಾದವುಗಳಿಗೆ ಎರಡು ಪಟ್ಟು ಹಣ ನೀಡಿ ಕೊಂಡುಕೊಳ್ಳುವ ಪರಿಸ್ಥಿತಿ ಇದೆ. ಇದರಿಂದ ದೇಶದ ರೈತರು ಸಂಕಷ್ಟಗಳನ್ನು ಎದುರಿಸುತ್ತಿದ್ದು, ರೈತರ ಸಮಸ್ಯೆಗಳನ್ನು ನೀಗಿಸಲು ದೇಶಾದ್ಯಂತ ಟ್ರ್ಯಾಕ್ಟರ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಅದೇ ರೀತಿ ಆಲೂರು ತಾಲೂಕಿನಲ್ಲಿಯೂ ಟ್ರ್ಯಾಕ್ಟರ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ನಂತರವಾಗಿ ಐವತ್ತು ಅರವತ್ತು ಎಪ್ಪತ್ತು ವರ್ಷದ ಸ್ವತಂತ್ರ ನಂತರ ನಮ್ಮ ಬಾಳು ಹಸನಾಗಿಲ್ಲ. ಸ್ವತಂತ್ರ ನಂತರ ಬಾಳು ಹಸನಾಗಬೇಕಾಗಿತ್ತು ರೈತಂದು. ರೈತನ ಬಾಳು ಹಸನಾದರೆ ಈ ದೇಶ ಸುಭಿಕ್ಷವಾಗಿರುತ್ತೆ, ಈ ದೇಶದ ಜನತೆ ಸುಖವಾಗಿ ಬದುಕ್ತಾರೆ. ರೈತನನ್ನೇ ಹಾಳು ಮಾಡಿದರೆ ಈ ದೇಶದಲ್ಲಿ ಜನ ಎಲ್ಲರೂ ನೆಮ್ಮದಿಲಿರ್ತಾರೆ. ಈ ನೆಮ್ಮದಿ ಕೊಡಬೇಕು ಅಂದ್ರೆ ರೈತರಿಗೆ ಬೇಕಾದಂಥ ಸವಲತ್ತುಗಳು, ರೈತರಿಗೆ ಬೇಕಾದಂಥ ಪರಿಕರಗಳು ಇವೆಲ್ಲವೂ ಸಹ ಸುಲಲಿತವಾಗಿ ಸಿಗುವಂತಾಗಬೇಕು. ಇವತ್ತು ಬೀಜಗಳಿಗಿರ್ಬೋದು, ಹಾಗೆ ಔಷಧಿಗಳಿಗಿರ್ಬೋದು, ಇವತ್ತು ಎಲ್ಲವೂ ಸಹ ರೈತ ಈ ದ್ವಿಗುಣವಾಗಿ ಕೊಟ್ಟು ಸಾಯಿ ಕೊಂಡುಕೊಳ್ಳುವಂಥ ಪರಿಸ್ಥಿತಿ ಇದೆ. ಬಂಧುಗಳೇ, ಇವತ್ತು ಎಪ್ಪತ್ತು ಪರ್ಸೆಂಟ್ ರೈತರು ಈ ದೇಶದಲ್ಲಿದ್ದೀವಿ. ಎಪ್ಪತ್ತು ಪರ್ಸೆಂಟ್ ರೈತರು ಈ ದೇಶದಲ್ಲಿರುವಂಥ ರೈತರು ಇವತ್ತು ಏನು ಹೇಳ್ತೀರಿ, ಅಂಬಾನಿ ಯಾವ್ಯಾವ ಗ್ರೂಪ್ಗಳಿದಾವೆ ಅವರೆಲ್ಲ ಬದುಕ್ತಾ ಇರೋದು ರೈತರ ಕಡೆಯಿಂದ, ರೈತರ ಮಕ್ಕಳ ಕಡೆಯಿಂದ. ಇವತ್ತು ನಾವು ಇಲ್ಲಿರೋರೇ ನೋಡ್ಕೊಳ್ಳೋಣ, ಎಷ್ಟು ಜನ ಮೊಬೈಲ್ ತಗೊಳ್ತಾ ಇದ್ದೀವಿ. ಇದಕ್ಕೆ ಟ್ಯಾಕ್ಸನ್ನ ಅವರು ಅಂಬಾನಿ ಆಗಲಿ ಇವನ್ನೇ ಒಬ್ಬನೇ ಆಗಲಿ ಕಟ್ಟಲ್ಲ, ಇದನ್ನು ಕಟ್ಟನು ತಗೊಳ್ಳೋನು. ಇವತ್ತು ರೈತರ ಮಕ್ಕಳು, ರೈತರು ಇವತ್ತು ಇವು ಏನು ವೆಹಿಕಲ್ ಇದಾವೆ, ಒಂದು ಬಸ್ನಲ್ಲಿ ತಿರುಗಬೇಕು ಅಂದ್ರೆ ರೈತರು ತಿರುಗಬೇಕು. ಇವತ್ತು ವೆಹಿಕಲ್ಗಳು ಕೊಂಡ್ಕೋಬೇಕು ಅಂದ್ರೆ ರೈತರ ಕೊಂಡ್ಕೋತಾರೆ. ಇವತ್ತು ಎಲ್ಲವರನ್ನು ಸೇರಿಸಿ ಹೆಚ್ಚು ಅತಿ ಹೆಚ್ಚು ಅತಿ ಹೆಚ್ಚು ನಾವು ಏನು ಟ್ಯಾಕ್ಸ್ ಕಟ್ತಾ ಇರೋರು ಅಂದ್ರೆ ರೈತರು. ಇದರ ಪರಿಣಾಮವಾಗಿ ಇವತ್ತು ನಮ್ಮ ಹಾಸನದಲ್ಲಿ, ಹಾಸನ ಜಿಲ್ಲೆ ಆಲೂರು ತಾಲೂಕಿನಲ್ಲಿ ಒಂದು ದೊಡ್ಡ ಆಂದೋಲನವನ್ನು ರಾಷ್ಟ್ರಾದ್ಯಂತ ಹಾಕೊಂಡಿದ್ದೀವಿ. ಅದರಂತೆ ಇವತ್ತು ಇಲ್ಲಿ ಸ್ವತಂತ್ರ ದಿನಾಚರಣೆ ನಡೀತಾ ಇರೋದ್ರಿಂದ ನಾವು ಸಹ ಸಹಕರಿಸ್ಕೊಂಡು ಸ್ವತಂತ್ರವನ್ನು ಸ್ವೀಕರಿಸ್ಕೊಂಡು ಅದ್ರ ಜೊತೆ ಜೊತೆಗೆ ನಮ್ಮ ಬಾಳನ್ನು ಹಸನ್ ಮಾಡಿ ಅಂತ ಕೇಳ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ.
ಬೇಲೂರು ಅರ್ಬನ್ ಕೋ ಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷ ಗಾದಿಗಾಗಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಿಎನ್ ಚಂದ್ರಶೇಖರ್ ಆಯ್ಕೆಯಾಗಿದ್ದಾರೆ.
ಬೇಲೂರು ಅರ್ಬನ್ ಕೋ ಆಪರೇಟಿವ್ ಬ್ಯಾಂಕಿಗೆ ಚುನಾವಣೆ ನಡೆದು ಎಸ್ಕೆ ನಾಗೇಶ್ ಸ್ಪರ್ಧಿಯಾಗಿದ್ದು, ಚಂದ್ರಶೇಖರ್ ಏಳು ಮತಗಳನ್ನು ಪಡೆದು ನಾಗೇಶ್ ಆರು ಮತಗಳನ್ನು ಪಡೆದರು. ಒಟ್ಟು ಹದಿಮೂರು ಸದಸ್ಯರನ್ನೊಳಗೊಂಡ ಬ್ಯಾಂಕ್ ಈ ಹಿಂದೆ ಸ್ವಾಮಿಗೌಡರು ರಾಜೀನಾಮೆ ನೀಡಿದ್ದು, ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆದು ಚಂದ್ರಶೇಖರ್ ಆಯ್ಕೆಯಾದರು. ಆಯ್ಕೆಯಾಗಿ ನಂತರ ಮಾತನಾಡಿದ ಅವರು, ಬ್ಯಾಂಕಿನಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದು, ನಾಲ್ಕು ಬಾರಿ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದು, ನಿರ್ದೇಶಕರ ಸಹಕಾರದಿಂದ ಅಧ್ಯಕ್ಷನಾಗಿದ್ದು, ಬ್ಯಾಂಕಿನ ಏಳ್ಗೆಗಾಗಿ ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಎಂದು ಹೇಳಿದರು.
ಮತ ಕೊಟ್ಟ ನನ್ನ ನಿರ್ದೇಶಕರುಗಳಿಗೆ ಅಭಿನಂದಿಸ್ತೇನೆ ಫಸ್ಟು.
ಏನು ಬೇಲೂರು ಅರ್ಬನ್ ಬ್ಯಾಂಕು ಸ್ಥಳೀಯವಾದಂಥ ಬ್ಯಾಂಕು. ಬೇಲೂರಿನ ನಾಗರಿಕರು ನಮ್ಮ ಬ್ಯಾಂಕಿನಲ್ಲಿ ವ್ಯವಹಾರಗಳನ್ನು ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಮುಂದೆ ಇನ್ನು ಬ್ಯಾಂಕನ್ನ ತುಂಬ ಅಭಿವೃದ್ಧಿಯತ್ತ ತಗೊಂಡೋಗ್ಬೇಕು ಅಂತ ಬಯಕೆ ಇದೆ. ಸಾಧ್ಯವಾದಷ್ಟು ನಾನು ಪ್ರಾಮಾಣಿಕವಾಗಿ ನನ್ನ ಬ್ಯಾಂಕಿನ ಅಭಿವೃದ್ಧಿಗೆ ನಾನು ಪ್ರಯತ್ನ ಪಡ್ತೀನಿ.
ನಿಕಟಪೂರ್ವ ಅಧ್ಯಕ್ಷ ಸ್ವಾಮಿಗೌಡ ಮಾತನಾಡಿ, ಅವಿರೋಧವಾಗಿ ಆಯ್ಕೆಯಾಗಬೇಕಿತ್ತು, ಆದರೆ ಅನಿವಾರ್ಯವಾಗಿ ಚುನಾವಣೆ ನಡೆದಿದ್ದು ಚಂದ್ರಶೇಖರ್ ಏಳು ಮತಗಳನ್ನು ಪಡೆದಿದ್ದು ಆಯ್ಕೆಯಾಗಿದ್ದಾರೆ. ಬ್ಯಾಂಕಿನ ಅಭಿವೃದ್ಧಿಗಾಗಿ ಶ್ರಮಿಸಲಿ ಎಂದು ಹೇಳಿದರು.
ಬೇಲೂರು ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿಗೆ ಕಳೆದ ಸಾಲಿನಲ್ಲಿ ನಾನು ಅಧ್ಯಕ್ಷನಾಗಿದ್ದೆ. ನನ್ನ ರಾಜೀನಾಮೆಯಿಂದ ತೆರವಾದಂಥ ಸ್ಥಾನಕ್ಕೆ ಇವತ್ತು ಚುನಾವಣೆ ನಡೆದು Chandrashekhar ಅವರು ಒಟ್ಟು ಹದಿಮೂರು ಬ ಸ್ಥಾನದ ಹದಿಮೂರು ನಿರ್ದೇಶಕರ ಬಲದ ಬ್ಯಾಂಕಿನಲ್ಲಿ ಏಳು ಜನ ನಿರ್ದೇಶಕರು ಇವರ ಚಂದ್ರಶೇಖರ್ ಅವರ ಪರವಾಗಿ ಮತವನ್ನು ಚಲಾಯಿಸಿ ಆರು ಮತವನ್ನು ನಾಗೇಶ್ವರ ಪಡೆದವರು ಪರಾಭವಗೊಂಡರು.
Sir, thank you sir. ಹೌದು sir, thank you sir, thank you. ಪೇಪರ್ನಲ್ಲಿ.
ಚಂದ್ರಶೇಖರ್ ಅವರು ಏಳು ಮತ ಪಡೆದು ಇವರು ಜಯಶೀಲರಾಗಿದ್ದಾರೆ. ಈಗ ನಮ್ಮೆಲ್ಲ ನಿರ್ದೇಶಕರು ಅವರಿಗೆ ಸಹಕಾರ ಕೊಟ್ಟು ಮುಂದಿನ ಬ್ಯಾಂಕಿನ ಅಭಿವೃದ್ಧಿಗೆ ಅವರು ಶ್ರಮಿಸಲಿ ಅಂತಕ್ಕಂಥ ಹಾರೈಕೆಯನ್ನು ನಾವೆಲ್ಲರೂ ಕೂಡ ಮಾಡೋಕ್ಕೆ ಇಷ್ಟ.
ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಹೇಮಾವತಿ ಮಂಜುನಾಥ್, ಆರ್ ಎಸ್ ಸುಬ್ರಹ್ಮಣ್ಯ, ಬಲರಾಮೇಗೌಡ, ನಿರ್ದೇಶಕರಾದ ವಿಜಯಕುಮಾರ್, ಸೋಮಶೇಖರ್, ಬ್ಯಾಂಕಿನ ವ್ಯವಸ್ಥಾಪಕರಾದ ಶಿವಶಂಕರ್, ಕಲ್ಯಾಣ್ ಕುಮಾರ್, ಸಿಬ್ಬಂದಿಗಳಾದ ತೀರ್ಥಕುಮಾರ್ ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಹಾಡುಹಗಲೇ ಕಾಡಾನೆಗಳಿಂದ ದಾಂಧಲೆ, ಕಾಫಿ, ಬಾಳೆ, ಮೆಣಸು ತುಳಿದು ತಿಂದು ನಾಶ. ಸಕಲೇಶಪುರ ತಾಲೂಕು ಕ್ಯಾನಹಳ್ಳಿ ಗ್ರಾಮದಲ್ಲಿ ಘಟನೆ. ರೈಲ್ವೆ ಹಳಿ ಮೇಲೆ ಮತ್ತೆ ಭೂಕುಸಿತ, ಬೆಂಗಳೂರು ಮಂಗಳೂರು ರೈಲು ಸಂಚಾರ ದಿಢೀರ್ ಸ್ಥಗಿತ. ರಸ್ತೆ ಬದಿಯಲ್ಲಿ ಕಾಣಿಸಿಕೊಂಡ ಚಿರತೆ, ಅರಸೀಕೆರೆ ರಸ್ತೆ ಬೆಲವತ್ತಳ್ಳಿ ಅರಣ್ಯ ಪ್ರದೇಶದಲ್ಲಿ ಘಟನೆ. ಮತ್ತು ಮನೆ ಮನೆಯಲ್ಲಿ ಭಕ್ತಿಪೂರ್ಣ ವರಮಹಾಲಕ್ಷ್ಮಿ ವ್ರತ, ಪೂಜೆ ಮಾಡಿ ಐಶ್ವರ್ಯ ಬೇಡಿದ ಮಹಿಳೆಯರು.
ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ವಂದನೆಗಳು.